ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ಟಾಪಿಕ್ ಬಗ್ಗೆ ಬಂದು ಸೊ ಎಲ್ಲರದು ಲೈವು ಡಿಸೇಬಲ್ ಅಂತ ಆಗ್ತಾ ಇದೆ. ಏನಕ್ಕಂದರೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗಿದೆ ತುಂಬ ಜನಕ್ಕೆ. ಸೊ ಲೈವ್ ಮಾಡುವಾಗ ಆಟೋಮೆಟಿಕ್ ಡಿಸೇಬಲ್ ಆಗಿದೆ. ತುಂಬ ಜನ ನನಗೆ ಮೆಸೇಜ್ ಮೇಲೆ ಮೆಸೇಜ್ ಮಾಡ್ತವ್ರೆ. ಸೊ ಏನಕ್ಕೆ ಬ್ರದರ್ ಈ ಥರ ಆಗಿದೆ, ಏನು ಕಾರಣ ಆಗಿದೆ, ಮುಂದಕ್ಕೆ ಏನಾಗುತ್ತೆ ನಮ್ಮದು, ಸೊ ಚಾನಲ್ ಡಿಲೀಟ್ ಆಗುತ್ತಾ? ಸೊ ಎಲ್ಲರಿಗೂ ಒಂದೊಂದು ಭಯ, ಅವ್ರವ್ರ ಭಯ ಇದ್ದೇ ಇರುತ್ತೆ. ಯಾಕಂದರೆ ಆರು ತಿಂಗಳು ಒಂದು ವರ್ಷ ಕಷ್ಟಪಟ್ಟು ವಾಚ್ ಅವರ್ಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪ್ರತಿಯೊಬ್ಬರು ಒಂದು ಚಾನಲ್ ನಡೆಸ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಎಲ್ಲರೂ ತಿಳ್ಕೊಂಡಿರ್ತಾರೆ ಈಸಿಯಾಗಿ ಯೂಟ್ಯೂಬಲ್ಲಿ ಮಾಡಿಬಿಡ್ಬೋದು ಅಂತ. ನೀವು ಮಾಡೋ ತಪ್ಪು. ನಾನು ಮುಂಚೆನೇ ಒಂದು ತಿಂಗಳು ಮುಂಚೆನೇ ನಾನು ಲೈವ್ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಕೆಲವ್ರು ನೋಡಿದ್ದಾರೆ, ಕೆಲವ್ರು ನೋಡಿಲ್ಲ. ನಾನು ಹೇಳಿದ್ದೆ ಅದರಲ್ಲಿ, ಸೊ ಮಕ್ಕಳನ್ನ ಹದಿನಾರು ವಯಸ್ಸು ಮಕ್ಕಳನ್ನ ದಯ ಹದಿನಾರಕ್ಕಿಂತ ಕೆಳಗಡೆ ಇರೋ ವಯಸ್ಸು ಕೆಳಗಡೆ ಇರೋ ಮಕ್ಕಳನ್ನ ಯಾರು ದಯವಿಟ್ಟು ತೋರಿಸ್ಬೇಡಿ ಅಂತ. ನೀವೇನು ಮಾಡಿದ್ದೀರಾ? ಸೊ ಮಾಡೋ ಕೋತಿ ಕೆಲಸನೇ ಮಾಡ್ತಾ ಇರ್ತೀರಾ. ಸೊ ನಿಮ್ಗೊಂದು ಡೌಟ್ ಇರುತ್ತೆ, ಏನು ಮಗ ಏನು ಬ್ರದರ್ ಮಕ್ಕಳನ್ನ ತೋರಿಸಿದ್ರೆ ಏನಕ್ಕೆ ನಮ್ಮ ಲೈವ್ನ ಡಿಸೇಬಲ್ ಮಾಡ್ತಾರಂತ. ಸೊ ಇವಾಗ ಯಾವ ಥರ ಆಪ್ಷನ್ಸ್ ಮಾಡಿದ್ದಾರೆ ಅಂದರೆ ರೋಬೋ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ. ಸೊ ಈ ಥರ ಹದಿನಾರು ವಯಸ್ಸು ಕೆಳಗಡೆ ಇರೋ ಮಕ್ಕಳನ್ನ ಲೈವಲ್ಲಿ ತೋರಿಸಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಸೊ ಅವರು ಮಾಡಿದ್ದಾರೆ ಸಿಸ್ಟಮ್ ವರ್ಕ್ ಅವರು. ಸೊ ಏನಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂದರೆ ಇವಾಗ ನಿಮಗೆ ಗೊತ್ತು, ಮಕ್ಕಳನ್ನೆಲ್ಲ ಬಿಟ್ಟು ಹೋಗ್ಬಿಡ್ತಾರೆ, ಅದು ಇದು ಪ್ರಾಬ್ಲಮ್ಸ್ ಮಕ್ಕಳಿಂದ ಅಂತ. ಸೊ ಅವ್ರ ಪೇರೆಂಟ್ಸ್ ಇದ್ದರೆ ಏನು ತೊಂದರೆ ಇಲ್ಲ, ಬಟ್ ಪೇರೆಂಟ್ಸ್ ಜೊತೆ ವಿಡಿಯೋ ಮಾಡ್ಬೋದು, ಜಾಸ್ತಿ ಮಕ್ಕಳನ್ನ ಲೈವಲ್ಲಿ ತೋರ್ಸಂಗಿಲ್ಲ. ಸೊ ಆ ಥರ ಅವ್ರು ರೂಲ್ಸ್ ತಂದಿದ್ದಾರೆ. ನೀವು ಏನು ಅಂದ್ಕೊಂಡ್ಬಿಟ್ಟಿದ್ದೀರಾ ಕೆಲವರು, ಸೊ ಏನೂ ಆಗಲ್ಲ, ಎಷ್ಟೋ ಸಲ ನಾನು ತೋರಿಸಿದ್ದೀನಿ, ನಾನು ಮಕ್ಕಳನ್ನ ತೋರಿಸಿದ್ದೀನಿ, ಏನೂ ಆಗಲ್ಲ. ನಾನು ಹಂಗೆ ಅಂದ್ಕೊಂಡಿದ್ದೆ, ಏನೂ ಆಗಲ್ಲ, ಏನು ಮಕ್ಕಳನ್ನ ತೋರಿಸ್ಬಿಟ್ರೆ ಏನಾಗ್ಬಿಡುತ್ತೆ ಅಂತ ನಾನು ಮುಂಚೆ ಹಂಗೆ ಅಂದ್ಕೊಂಡಿದ್ದೆ. ಸೊ ಆವಾಗ ಸೊ ನಾನು ಹೊಸ್ದಾಗಿ ಬಂದಾಗ ನಾನು ಹಂಗೆ ಅಂದ್ಕೊಂಡಿದ್ದೆ, ಏನಾಗುತ್ತೆ ಏನೂ ಆಗಲ್ಲ ಹಂಗೆ ಹಂಗೆ ಅಂತ. ಸೊ ಹೋಗ್ತಾ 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 ರೂಲ್ಸು ತುಂಬ ಟೈಟ್ ಆಗೋಕ್ಕೆ ಶುರು ಆಗೋಯ್ತು. ಸೊ ಸುಮಾರು ಜನರದು, ಒಬ್ರದಲ್ಲ ಇಬ್ಬರದಲ್ಲ, ಮಿನಿಮಮ್ ಅಂದರು ಹತ್ತಿಪ್ಪತ್ತು ಜನದ ಮೇಲೇ ಎಲ್ಲ ಲೈವ್ನ ಡಿಸೇಬಲ್ ಮಾಡ್ತವ್ರೆ. ಇವಾಗಲೇ ಕೆಲವ್ರಿಗೆ ಏನು ಗೊತ್ತಾ, ಸೊ ಮಕ್ಕಳನ್ನ ತೋರಿಸೋರು ಇಮಿಡಿಯೇಟು ಕೆಲವ್ರಿಗೆ ಸೊ ಡಿಸೇಬಲ್ ಮಾಡಲ್ಲ, ಸ್ವಲ್ಪ ದಿವಸ ಆದಮೇಲೆ ಡಿಸೇಬಲ್ ಮಾಡ್ತಾರೆ. ಸೊ ಕೆಲವ್ರಿಗೆ ಇಮಿಡಿಯೇಟ್ ಮಾಡಿಬಿಡ್ತಾರೆ, ಆ ಮಕ್ಕಳ ವಾಯ್ಸ್ ಇರಲಿ ಮಕ್ಕಳ ಫೇಸ್ ಇರಲಿ ಏನೇ ಒಂದು ತೋರಿಸ್ಬಿಟ್ರೆ ಅಂದ್ಕೊಳ್ಳಿ ಲೈವಲ್ಲಿ ಇಮಿಡಿಯೇಟು ಡಿಲೇ ಇದು ಮಾಡಿಬಿಡ್ತಾರೆ, ಡಿಸೇಬಲ್ ಲೈವ್ನ ಮಾಡ್ತವ್ರೆ. ಸೊ ಲೈವ್ನ ಡಿಸೇಬಲ್ ಆದರೆ ಮತ್ತೆ ಓ ರೀ ಓಪನ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಸೊ ಫೀಡ್ಬ್ಯಾಕ್ ಕಳಿಸ್ಬೇಕು, ಇಲ್ಲ ನಿಮ್ಮ ಚಾ ಅದು ಆ ಥರ ಏನಕ್ಕಾಗುತ್ತೆ ಅಂದರೆ ಒಂದು ರೀಸನ್ನು, ಒಂದು ನಿಮ್ಮ ಕ ಚಾನಲಲ್ಲಿ ಕಾಪಿರೈಟ್ಸ್ ಇರಬಾರ್ದು. ಸೊ ಹಳೆ ಕಾಪಿರೈಟ್ಸು ಇರಬಾರ್ದು. ನೀವೇನು ಮಾಡ್ತೀರಾ, ಒಂದು ಕಾಪಿರೈಟ್ಸ್ ಇದೆ ಆಮೇಲೆ ರಿಮೂವ್ ಮಾಡೋಣ ರಿಮೂವ್ ಮಾಡೋಣ ಅಂತ ಹಂಗೆ ಬಿಟ್ಬಿಟ್ರೆ ಅಂದ್ಕೊಳ್ಳಿ, ಸೊ ಚಾನಲ್ನ ಮತ್ತೆ ಅವರು ಡಿಸೇಬಲ್ ಮಾಡಿಬಿಡ್ತಾರೆ ಲೈವ್ನ. ಲೈವ್ನ ಡಿಸೇಬಲ್ ಮಾಡಿಬಿಟ್ಟು ನೀವು ಇದೇ ಥರ ಮಾಡ್ಕೊಂಡು ಹೋಯ್ತಾನೆ ಇದ್ದರೆ ಇನ್ನೂ ರಿಮೂವ್ ಮಾಡಿಲ್ಲ ಅಂದರೆ ಚಾನಲೇ ಡಿಲೀಟ್ ಮಾಡಿಬಿಡ್ತಾರೆ. ಸೊ ಯೂಟ್ಯೂಬ್ ಚಾನಲ್ ಅವ್ರದ್ದು ಏನೇನೋ ಗೈಡ್ಲೈನ್ಸ್ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಗೈಡ್ಲೈನ್ಸ್ ಬರ್ತಾಯಿದೆ. ಸೊ ಎಲ್ಲದಕ್ಕೂ ತಲೆ ಕೆಡಿಸ್ಕೊಂಡ್ಬಿಟ್ರೆ <laughs> ನಾವು ಯೂಟ್ಯೂಬ್ ಮಾಡ್ಬೇಕಾ ಅನ್ಸ್ಬಿಡುತ್ತೆ. ಯಾಕಂದರೆ ಆರು ತಿಂಗಳಿಂದ ನಾನು ಮಾಡ್ತಾಯಿದ್ದೀನಿ. ಸೊ ನನ್ನ ಲೈಫ್ ಏನು ಪ್ರಾಬ್ಲಮ್ ಆಗಲ್ಲ, ಪ್ರಾಬ್ಲಮ್ ಆಗಲ್ಲ ಅಂತಲ್ಲ, ಮುಂದಕ್ಕೆ ಆಗೇ ಆಗುತ್ತೆ. ನಾನು ರೆಡಿಯಾಗಿದ್ದೀನಿ, ಏನೇ ಪ್ರಾಬ್ಲಮ್ ಬಂದರೂ ಬೇಜಾರಂತೂ ಯಾರೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇನ್ನೊಂದು ಹೇಳ್ತೀನಿ, ಸೊ ನನಗೆ ಗೊತ್ತು, ನನಗೆ ಎಲ್ಲ ಗೊತ್ತು, ನನಗೇನೂ ಆಗಲ್ಲ ಹಂಗೆ ಹಿಂಗೆ ಅಂತ ಕೆಲಸ ಮಾಡಿದ್ರೆ ಅವರು ಬೇಗ ಹೋಗ್ಬಿಡ್ತಾರೆ, ಹೊಗೆ ಹಾಕ್ಸ್ಕೊತಾರೆ. ಪ್ರತಿಯೊಬ್ಬರಿಗೂ ಗೊತ್ತು, ನನಗೆ ಗೊತ್ತು ಅಂತ ಯಾವತ್ತೂ ಯಾರೂ ಹೇಳೋಕ್ಕಾಗಲ್ಲ. ನಾನು ಸೇರಿಸಿ ಹೇಳ್ತಾ ಇದ್ದೀನಿ, ಕಲಿಯೋದು ತುಂಬ ಇದೆ.
ನಿಮ್ಮ ಹತ್ರ ನಾನು ತಿಳ್ಕೊತೀನಿ, ಏನು ಬೇಜಾರಲ್ಲ. ಸೊ ಇಷ್ಟೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ದಯವಿಟ್ಟು ಮಕ್ಕಳನ್ನ ತೋರ್ಸೋಕೆ ಹೋಗ್ಬೇಡಿ, ಅವ್ರ ವಾಯ್ಸು ಬರಬಾರ್ದು. ಸೊ ಆ ಥರ ಮಾಡಿ ಲೈವ್ನ ಫೇಸ್ ತೋರ್ಸ್ ಮಾಡಿ, ಆರಾಮಾಗಿ ಮಾಡಿ, ಇಲ್ಲ ಕ್ಯಾಮ್ರಾ ಆಫ್ ಕ್ಯಾಮ್ರಾ ಆದರೂ ಮಾಡಿ, ಏನು ತೊಂದರೆ ಇಲ್ಲ. ಬಟ್ ವಾಯ್ಸ್ ಬರಬಾರ್ದು ಅಷ್ಟೇ. ಇವತ್ತು ಬಂದಿಲ್ಲ ಅಂದ್ರೆ ಮುಂದಕ್ಕೆ ತೊಂದರೆ ಆಗೇ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಕೆಲವ್ರು ಜನ ಕಾಪಿ ರೈಟ್ಸ್ನ ಬೇಗ ರಿಮೂವ್ ಮಾಡಿಬಿಡಿ, ಸುಮ್ಮನೆ ಹಂಗೆ ಇನ್ನೊಂದು ಸಲ ಮಾಡೋಣ ಇನ್ನೊಂದು ಸಲ ಮಾಡೋಣ ಆ ಥರ ಇಡೋಕ್ಕೆ ಹೋಗ್ಬೇಡಿ. ಅದರಿಂದನೂ ಚಾನಲ್ನ ವೆರಿಫಿಕೇಷನ್ ಮಾಡಿದಾಗ ಡಿಲೀಟ್ ಆಗ್ತಾ ಇದೆ. ಸೊ ಚೆಕ್ ಮಾಡ್ತಾರೆ ಅವಾಗ ಪ್ರತಿ ದಿವಸನೂ ಪ್ರತಿಯೊಬ್ಬರು ಚಾನಲು ಯೂಟ್ಯೂಬರ್ ಚೆಕ್ ಮಾಡ್ತಾನೆ ಇರ್ತಾರೆ, ಏನಾದರೂ ತಪ್ಪು ಮಾಡಿದಾರಾ ಇಲ್ವಾ ಅಂತ. ಅವರು ರಿಮೂವ್ ತಪ್ಪು ಮಾಡಿದ್ನ ಸರಿ ಪಡ್ಕೊತಾರಾ ಅಂತ ಸೊ ಅವ್ರು ನೋಡ್ತಾ ಇರ್ತಾರೆ. ನೀವೇನು ಮಾಡ್ತೀರಾ ಗೊತ್ತಾ? ಸೊ ನಾಳೆ ತೊಗೊಳೋಣ ನಾಳೆ ತೊಗೊಳ. ಕೆಲವ್ರದ್ದು ಲೈವಲ್ಲಿ ನಾನು ಹೇಳಿರ್ತೀನಿ, ಯಾರ್ದಾದ್ರೂ ಕಾಪಿರೈಟ್ಸ್ ಹಳೇದಿದ್ರು ರಿಮೂವ್ ಮಾಡ್ಕೊಂಬಿಡಿ, ಸುಮ್ಮನೆ ರಿಸ್ಕ್ ಬೇಡ ಅಂತ. ಕೆಲವರು ಒಂದು ಮಾತು ಕೇಳಿದಾರೆ ನನಗೆ, ಸೊ ಈ ಥರ ಡಿಸಿಬಲ್ ಆದರೆ ಚಾನಲ್ ಏನಾದರೂ ಡಿಲೀಟ್ ಆಗುತ್ತಾ ಬ್ರದರ್ ಅಂತ. ಸೊ ಚಾನಲ್ ಡಿಲೀಟ್ ಆಗಲ್ಲ, ಬಟ್ ಏನಾದರೂ ನಿಮಗೆ ಸ್ಟ್ರೈಕ್ ಇದ್ದರೆ ಅಂದ್ಕೊಳ್ಳಿ, ಸ್ಟ್ರೈಕ್ ಅಂದರೆ ಕಾಪಿರೈಟ್ ಬೇರೆ ರೀ, ಸ್ಟ್ರೈಕ್ ಬೇರೆ. ಸೊ ಸ್ಟ್ರೈಕ್ ಏನಕ್ಕೆ ಕೊಡ್ತಾರೆ ಅಂದರೆ, ಸೊ ನೀವು ಮಾಡಿದ್ನ ತಪ್ಪನ್ನ ಹತ್ತು ಸಲ ಮಾಡಿದ್ರೇ, ಒಂದು ಐದು ಸಲ ಒಂದು ನಾಲ್ಕು ಸಲ ಮಾಡಿದ್ದೇ ತಪ್ಪು ಮಾಡಿದ್ರೆ ಮಾತ್ರ ಸ್ಟ್ರೈಕ್ ಕೊಡೋದು. ಆ ಸ್ಟ್ರೈಕ್ನ ರಿಮೂವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಇಷ್ಟು ಟೈಮ್ ಅಂತ ಕೊಟ್ಟಿರ್ತಾರೆ. ಒಬ್ಬೊಬ್ರಿಗೆ ಸ್ಟ್ರೈಕ್ ಬಂದರೆ ಏಳು ದಿವಸ ಇರುತ್ತೆ, ಒಬ್ಬೊಬ್ರಿಗೆ ಒಂದು ತಿಂಗಳು ಕೊಡ್ತಾರೆ, ಒಬ್ಬೊಬ್ರಿಗೆ ಎರಡು ತಿಂಗಳು ಕೊಡ್ತಾರೆ. ಸೊ ಯೂಟ್ಯೂಬ್ ಅವರೇ ಅದನ್ನ ರಿಮೂವ್ ಮಾಡೋಕ್ಕಾಗುತ್ತೆ. ಯಾವ ಎಂಥ ದೊಡ್ಡ ಯೂಟ್ಯೂಬರ್ ಬಂದರೂ ರಿಮೂವ್ ಮಾಡೋಕ್ಕಾಗಲ್ಲ, ಸ್ವಲ್ಪ ವೇಟ್ ಮಾಡಬೇಕಷ್ಟೇ. ಇಲ್ಲ ಕೆಲವ್ರು ಏನು ಮಾಡ್ತಾರೆ, ಸೊ ಸ್ಟ್ರೈಕ್ ಬಂದಿದೆ ಅಂತ ಚಾನಲ್ನ ಡಿಲೀಟ್ ಮಾಡಿಬಿಡ್ತಾರೆ. ದಯವಿಟ್ಟು ಚಾನಲ್ ಅಂತೀನಿ, ಸೊ ವಿಡಿಯೋನ ಡಿಲೀಟ್ ಮಾಡಿಬಿಡ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡೋದ್ರಿಂದನೂ ಪ್ರಾಬ್ಲಮ್ ಆಗುತ್ತೆ. ಅವ್ರಿಗೇನು ತಿಳ್ಕೊತಾರೆ, ಏನೋ ತಪ್ಪು ವಿಡಿಯೋ ಮಾ ಹಾಕಿದ್ದಾನೆ, ಸೊ ಅದ್ರಿಗೆ ಸ್ಟ್ರೈಕ್ ಕೊಟ್ಟಿದ್ದಾರೆ, ಆದರೂ ಅವನು ನಮ್ಮ ವಾರ್ನಿಂಗ ಬಿಟ್ಟು ಇದು ವೀಡಿಯೋಸ್ನ ಡಿಲೀಟ್ ಮಾಡಿದಾನೆ ಅಂತ ನಿಮ್ಮ ಚಾನಲ್ನ ಇಮಿಡಿಯೇಟ್ ಡಿಲೀಟ್ ಮಾಡಿಬಿಡ್ತಾರೆ. ಇನ್ನೊಂದು ಮಾತು ತಿಳ್ಕೊಳ್ಳಿ, ಒಂದು ವಾರದಲ್ಲಿ ಮೂರು ಸ್ಟ್ರೈಕ್ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಚಾನಲ್ ಡಿಲೀಟ್ ಆಗುತ್ತೆ. ಒಂದು ವಾರದಲ್ಲಿ ಮೂರು ಸ್ಟ್ರೈಕು. ಸ್ಟ್ರೈಕ್ ಬರೋದೇ ಬಂದು ನಿಮಗೆ ಏನು ಹೇಳ್ತಾ ಇರೋದು, ಸೊ ನಿಮ್ಗೆ ವಾರ್ನಿಂಗ್ ಕೊಟ್ಟು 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 ಸಾಕಾಗಿ ಸ್ಟ್ರೈಕ್ ಕೊಡೋದು. ಇನ್ಮೇಲೆ ಸ್ಟ್ರೈಕ್ ಬಂದಾಗ ಫಸ್ಟು ಒಂದು ಸಲ ಚೆಕ್ ಮಾಡಿ. ಸ್ಟ್ರೈಕ್ ಎಲ್ಲಿ ಚೆಕ್ ಮಾಡಬೇಕಂದ್ರೆ ಯೂಟ್ಯೂಬ್ ಸ್ಟುಡಿಯೋಲಿ ನೀವು ಚೆಕ್ ಮಾಡ್ಬೋದು, ಓಕೆನಾ? ಸೊ ಸಿಂಪಲಾಗಿ ಹೇಳ್ಕೊಡ್ತೀನಿ, ಏನು ಭಯಗಿಯ ಬೀಳಕ್ಕೆ ಹೋಗ್ಬೇಡಿ, ಏನೂ ಆಗಲ್ಲ. ಸೊ ಮಕ್ಕಳು ವಾಯ್ಸ್ ಇರಲಿ ಫೇಸ್ ಇರಲಿ, ಸ್ವಲ್ಪ ಲೈವಿಂದ ಸ್ವಲ್ಪ ದೂರ ಇರಿ. ಸೊ ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ವಾರಕ್ಕೆ ಒಂದು ಎರಡು ವೀಡಿಯೋಸ್ ಆದರೂ ಹಾಕಿ, ಇಲ್ಲ ಅಂದರೆ ವ್ಯೂಸ್ ತೀರಾ ಡೌನ್ ಆಗಿಬಿಡುತ್ತೆ. ಇನ್ನೊಂದು ನಿಮಗೆ ಟಾಪಿಕ್ ಹೇಳ್ತೀನಿ. ಸೊ ಯಾವುದೇ ಒಂದು ಕೆಲಸ ಮಾಡಿದ್ರೆ ಡೈಲಿ ಮಾಡ್ತಾನೆ ಇರಬೇಕು. ಸೊ ಸ್ವಲ್ಪ ಗ್ಯಾಪ್ ಕೊಟ್ಟು ಒಂದು ವಾರ ಎರಡು ತಿಂಗಳು ಬಿಟ್ಟು ಆ ಥರ ಎಲ್ಲ ಲೈವ್ ಇರಲಿ, ಯಾವುದೇ ವೀಡಿಯೋಸ್ ಇರಲಿ, ನಾನು ಸೇರಿಸಿ ಹೇಳ್ತಾ ಇದ್ದೀನಿ. ನಾನು ಹದಿನೈದು ದಿವಸ ಇಪ್ಪತ್ತು ದಿವಸ ಆಯಿತು ಸ್ಟಾರ್ಟಿಂಗು ನಾ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತಾಯಿದ್ದೆ. ವ್ಯೂಸ್ ಬರುತ್ತೆ, ಒಂದು ಐವತ್ತು ನೂರು ಬರುತ್ತೆ, ಎಷ್ಟೋ ಬರಲಿ. ನಾನು ವ್ಯೂಸ್ ಮೇಲೆ ಯಾವತ್ತೂ ಆಸೆ ಬಿದ್ದವನು ಅಲ್ಲ, ಎಷ್ಟೋ ಬರಲಿ ಬರಲಿ. ಸೊ ಏನಾಗುತ್ತೆ, ಸ್ವಲ್ಪ ಗ್ಯಾಪ್ ಕೊಟ್ಟಿದ ತಕ್ಷಣ ಐವತ್ತು ಬರೋ ಜಾಗದಲ್ಲಿ ಇಪ್ಪತ್ತು ಹದಿನೈದು ಬರುತ್ತೆ. ಸೊ ಇದು ಮೆಂಟಾಲಿಟಿ ಯೂಟ್ಯೂಬ್ದು. ಯೂಟ್ಯೂಬರ್ ಜೆ ಡೈಲಿ ಕೆಲಸ ಮಾಡಬೇಕು ಅಂತ ಸೊ ಅವರು ಲೆಕ್ಕ ತೊಗೊತಾರೆ. ನೀವೆಲ್ಲ ಏನು ಅನ್ಕೊತೀರಾ, ಯಾವಾಗ ಹಾಕಿದ್ರೂ ಬರುತ್ತೆ, ಯಾವ ಟೈಮಲ್ಲಿ ಹಾಕಿದ್ರೂ ಬರುತ್ತೆ, ಆ ಥರ ಅಲ್ಲ. ಸೊ ಟೈಮು ಇದೆ, ಇಲ್ಲ ಅಂತ ಅಲ್ಲ. ಸೊ ಜನ ಯಾವ ಟೈಮಲ್ಲಿ ನಮ್ಮನ್ನ ನೋಡ್ತಾರೆ, ಎಲ್ಲರೂ ಹೇಳಿದ್ದಾರೆ ಯೂಟ್ಯೂಬರು ಈ ಟೈಮ್ಗೆ ಹಾಕು ಆ ಟೈಮ್ಗೂ ಆ ಆ ಥರ ಏನಿಲ್ಲ ರೀ, ನಿಜ ಹೇಳ್ತೀನಿ ನೋಡಿ. ಸೊ ಒಂದೊಂದು ಎಲ್ಲರೂ ಇನ್ನೂ ಹೇಳಿರ್ತಾರೆ ಬೇರೆ ಟೈಮಲ್ಲಿ ಹಾಕಿ ಬರುತ್ತೆ. ಒಂದೊಂದು ಟೈಮಲ್ಲಿ ಇದು ಶಾರ್ಟ್ಸಲ್ಲಿ ನಾನು ಹೇಳ್ತೀನಿ, ನಾವು ಹಾಕಿರೋ ಟೈಮಲ್ಲಿ ಒಂದೊಂದು ಟೈಮಲ್ಲಿ ಒಂದೊಂದು ಟೈಮಲ್ಲಿ ಹಾಕಿದಾಗ ಸೊ ವ್ಯೂಸ್ ಜಾಸ್ತಿ ಬರುತ್ತೆ, ಕಮ್ಮಿ ಬರುತ್ತೆ, ಅದೆಲ್ಲ ಮಾಮೂಲಿ ಒಪ್ಕೊತೀನಿ. ಬಟ್ ಲಾಂಗ್ ವೀಡಿಯೋಸ್ ಓಡಬೇಕಂದ್ರೆ ಅದು ಯೂಟ್ಯೂಬ್ ಕೈಯಲ್ಲಿ ಮಾತ್ರ ಇದೆ. ಸೊ ಇದು ನಂಬ್ತಿರೋ ಅಲ್ವೋ ನನಗೆ ಗೊತ್ತಿಲ್ಲ. ಸೊ ಏನೇ ನಿಮ್ಮ ವೀಡಿಯೋಸ್ ಇರಲಿ, ಏನೇ ಇರಲಿ, ಸೊ ಯಾವ ಸೆಟ್ಟಿಂಗು ಇಲ್ಲ, ಯಾವುದೂ ಇಲ್ಲ. ಸೊ ಯೂಟ್ಯೂಬ್ ಅವ್ರು ಮಾತ್ರ ಓಡಿಸ್ತಾರೆ. ಇವತ್ತು ಓಡಿಸಿಲ್ಲ ಅಂದ್ರೆ ಮೂರು ತಿಂಗಳಾದ್ಮೇಲೆ ಓಡಿಸ್ಬೋದು, ಒಂದು ವರ್ಷ ಆದಮೇಲೆ ಓಡಿಸ್ಬೋದು, ಹೇಳೋಕ್ಕಾಗಲ್ಲ. ಸೊ ಸಿಸ್ಟಮ್ಯಾಟಿಕ್ ಬಂದು ರೋಬೋ ಸಿಸ್ಟಮ್ಯಾಟಿಕ್ ಇರೋದು. ಇವಾಗೆಲ್ಲ ನೀವು ಸಣ್ಣ ಸಣ್ಣ ತಪ್ಪು ಮಾಡಿದ್ರು ಇವಾಗ ಗುರುತಿಸಿ ಚಾನಲ್ನ ಡಿಲೀಟ್ ಮಾಡಿದವ್ರೆ. ನನ್ನ ಫ್ರೆಂಡಿದೆ ಒಂದು ನಾಲ್ಕೈದು ಚಾನಲ್ ಡಿಲೀಟ್ ಆಗಿದೆ, ಹೇಳೋ ಮಾತು ಕೇಳಿಲ್ಲ. ಸೊ ಬೇರೆ ಇನ್ಸ್ಟಾಗ್ರಾಮಿಂದ ವೀಡಿಯೋಸ್ ತೆಗೆದು ಹಾಕ್ದ, ಹೋಯ್ತು ಚಾನಲು. ಆ ಥರ ಇವಾಗ ಏನು ಆಗಿದೆ ಗೊತ್ತಾ, ಏನು ಗೊತ್ತಾ, ಇಷ್ಟು ಸ್ಟ್ರಿಕ್ಟ್ ಮಾಡಿಬಿಟ್ರು. ಪ್ರತಿಯೊಬ್ಬರು ಗಲ್ಲಿ ಗಲ್ಲಿಲೂ ಒಬ್ಬೊಬ್ಬರು ಯೂಟ್ಯೂಬ್ ಇದ್ದಾರೆ, ಒಬ್ಬೊಬ್ಬರು ನಾಲ್ಕು ನಾಲ್ಕು ಐದೈದು ಚಾನಲ್ ಇಟ್ಕೊಂಡ್ರೆ ಏನ್ರಿ ಆಗೋದು ನೀವೇ ಹೇಳಿ. ಸೊ ಯೂಟ್ಯೂಬ್ಗೆ ಎಲ್ಲಿಗೆ ಹೋಗೋದು, ಎಷ್ಟಂತ ಆಗುತ್ತೆ ಹೇಳಿ. ಒಬ್ಬೊಬ್ಬರು ಐದೈದು ಚಾನಲ್ ಇಟ್ಕೊಂಡು ದುಡ್ಡು ಮಾಡೋಣ ಅಂತ ಪ್ಲ್ಯಾನ್ ಮಾಡಿರ್ತಾರೆ. ಬಟ್ ಒಂದು ಚಾನಲಿಂದನೂ ಅವ್ರಿಗೆ ದುಡ್ಡು ಬಂದಿರಲ್ಲ. ಇವಾಗ ನೀವು ಬೇಕಾದರೆ ಬೇಸಿಕ್ ಯಾರ್ಯಾರ್ದು ಮೋನೋ ಆಗಿರುತ್ತೆ ಅವ್ರ ಹತ್ರ ಹೋಗಿ ಕೇಳಿ, ನನ್ನ ವೀಡಿಯೋ ತೋರಿಸಿ. ಬೇಸಿಕ್ ಮೋನೋ ಆಗಿರೋರೆಲ್ಲ ನೊಣ ಹೊಡ್ಕೊಂಡು ಕೂತ್ಕೊಂಡಿದ್ದಾರೆ ರೀ, ನಾನು ನಿಜವಾಗ್ಲೂ ಹೇಳ್ತೀನಿ. ಸೊ ಮೋನೋ ಆಗಿದ ತಕ್ಷಣ ಎಲ್ಲರೂ ದುಡ್ಡು ಬರುತ್ತಂತ ಎಕ್ಸ್ಪೆಕ್ಟ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಸೊ ಇನ್ನೊಂದು ಹೇಳ್ತೀನಿ, ಫಸ್ಟ್ ಪೇಮೆಂಟ್ ಬಂದಿರುತ್ತಲ್ಲ ಯೂಟ್ಯೂಬಲ್ಲಿ, ಯಾರಿಗಾದ್ರೂ ಹೋಗಿ ಕೇಳಿ ಯಾರಿಗೆ ಪೇಮೆಂಟ್ ಬಂದಿರ. ಆದರೆ ಸೆಕೆಂಡ್ ಪೇಮೆಂಟ್ ಇನ್ನೂ ಕಷ್ಟ ಮಾಡಿಬಿಟ್ಟಿರ್ತಾರೆ ಯೂಟ್ಯೂಬು. ಸೊ ನಿಮಗೆಲ್ಲ ಒಂದು ಡೌಟ್ ಇರುತ್ತೆ, ಬ್ರದರ್ ಇಷ್ಟು ಕಷ್ಟ ಇದ್ದರೂ ನಾವು ಯೂಟ್ಯೂಬ್ ಮಾಡಬೇಕಾ ಅಂತ. ಸೊ ನಿಜವಾಗ್ಲೂ ಹೇಳ್ತೀನಿ, ಸೊ ಯೂಟ್ಯೂಬ್ನ ಜಸ್ಟ್ ಒಂದು time pass, part time job ಥರ ಇಟ್ಕೊಳ್ಳಿ ಅಷ್ಟೇ. ಇದನ್ನೇ ಸಿನ್ಸಿಯರಾಗಿ ಮಾಡಿಕೊಂಡು ನಾನು ದುಡ್ಡು ಮಾಡ್ತೀನಿ ಅಂದರೆ ಸೊ ತುಂಬ ಕಷ್ಟ ಇದೆ. ಯಾರಾದರೂ ಫೇಮಸ್ ಇರೋರು ಬೇಕಾದರೂ ದುಡ್ಡು ಮಾಡ್ಬೋದು. ನಮ್ಮ ಥರ ಮಿಡ್ಲ್ ಕ್ಲಾಸ್ ಹುಡುಗರು ಇರಲಿ, ಹೆಣ್ಮಕ್ಳು ಇರಲಿ, ಯಾರೂ ಮಾಡೋಕ್ಕಾಗಲ್ಲ ರೀ, ನಿಜ ಹೇಳ್ತೀನಿ. ಸೊ ಇಲ್ಲಿ ತೋರಿಸೋದೊಂದು, ಇಲ್ಲಿ ಆಗೋದೊಂದು, ಏನೋ ಆಸೆ ಬಿದ್ದು ಎಷ್ಟೋ ಜನ ದುಡ್ಡು ಬರುತ್ತಂತ ಬಂದ್ಬಿಡ್ತಾರೆ ಯೂಟ್ಯೂಬ್ಗೆ. ಸೊ ಅಷ್ಟು ಈಸಿ ಅಷ್ಟು ಈಸಿ ಏನಿಲ್ಲ ಯೂಟ್ಯೂಬ್ ನನಗೆ ಗೊತ್ತಿರೋ ಪ್ರಕಾರ. ಸೊ ಇನ್ನೂ ಹೇಳ್ತೀನಿ, ದೊಡ್ಡ ದೊಡ್ಡ ಯೂಟ್ಯೂಬರ್ ಹೆಂಗೆ ದುಡಿತಾವ್ರಂತ. ಸೊ ಅವ್ರು ದುಡ್ಡು ಹಾಕ್ತಾರೆ, ಅಲ್ಲಲ್ಲಿ ಜಾಗಕ್ಕೆ ಹೋಗ್ತಾರೆ, ತೋರಿಸ್ತಾರೆ ಆ ಪ್ಲೇಸ್ ಬಗ್ಗೆ, ಅದ್ರ ಬಗ್ಗೆ ಮಾಹಿತಿ ಎಲ್ಲ ಕೊಡ್ತಾರೆ. ಸೊ ಅದ್ರಗೋಸ್ಕರ ಅವ್ರ ವೀಡಿಯೋಸ್ ಓಡುತ್ತೆ. ಜನ ಏನು ಇವಾಗ ನೋಡಿ, ಯಾವುದಾದ್ರೂ ಒಂದು ನ್ಯೂಸ್ ಬಂದರೆ ಅದರಿಂದನೇ ವೀಡಿಯೋಸ್ ಮಾಡ್ತಾರೆ, ಅವಾಗ ಜನ ನೋಡ್ತಾರೆ. ಒಂದು ಬಿಗ್ ಬಾಸ್ ಇರಲಿ, ಏನೇ ಒಂದು ನ್ಯೂಸ್ ಇರಲಿ, ಆ ನ್ಯೂಸ್ ಬಗ್ಗೆ ಮಾಡ್ತಾರೆ, ಸೊ ಓಡುತ್ತೆ. ಸೊ ಕೆಲವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಇರುತ್ತೆ, ಕೆಲವ್ರಿಗೆ ಇರಲ್ಲ. ಸೊ ನಮ್ಮಂಥವ್ರು ಕೆಲಸನೂ ಮಾಡಬೇಕು, ಯೂಟ್ಯೂಬು ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಸೊ ಇಷ್ಟೇ ಡಿಸೇಬಲ್ ಆಗೋಕ್ಕೆ ಕಾರಣ ಇಷ್ಟೇ. ಇನ್ನೂ ಓಪನ್ ಆಗುತ್ತಾ ಬ್ರದರ್ ನಮ್ಮದು ಡಿಸೇಬಲ್ ಆಗಿದ್ರೆ ಒಂದು ತಿಂಗಳು ವೇಟ್ ಮಾಡಬೇಕು, ಆಟೋಮೆಟಿಕ್ ಅದೇ ಓಪನ್ ಆಗುತ್ತೆ. ಇಲ್ಲ ಇವಾಗ ಸದ್ಯಕ್ಕೆ ಏನೋ ಎರಡು ಮೂರು ಅಪ್ಡೇಟ್ ಬಂದಿದೆ ಅಂತ, ಸೊ ಅದು ತಿಳ್ಕೊಂಡು ನನಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಯಾವುದಕ್ಕೂ ಎಕ್ಸ್ಪೆಕ್ಟ್ ಮಾಡಿ ಕೆಲಸ ಮಾಡಬೇಡಿ. ಸೊ ನಾವು ಮಗ ಮಾಡೋ ಕೆಲಸ ಸರಿ ಇದ್ದರೆ ಆಟೋಮೆಟಿಕ್ ನಿಮಗೆಲ್ಲ ಸಿಗುತ್ತೆ. ಸೊ ಆಸೆ ಜಾಸ್ತಿ ಬೀಳಬೇಡಿ. ಸೊ ಮಾಡೋ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡಿ. ಸೊ ಎಲ್ಲರಿಗೂ ಒಳ್ಳೇದಾಗುತ್ತೆ. ಸೊ ನಾನೇನು ಹೇಳ್ಬೋದು, ವೀಡಿಯೋ ಮಾಡಿಬಿಟ್ಟು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ, ಸೊ ಏನಾಗುತ್ತೆ ಅದೇ ರೀ ಆಗೋದು. ಸುಮ್ಮನೆ ಬಾಯಿಗೆ ಬಂದಂಗೆ ನಾನು ಸುಳ್ಳು ಹೇಳ್ಬೋದಾಯಿತು, ಹಿಂಗೆ ಮಾಡಬೇಡಿ ಬಂದ್ಬಿಡುತ್ತೆ, ಹಂಗೆ ಮಾಡಬೇಡಿ ಏನೂ ಬರೋಲ್ಲ. ಸೊ ಮಾಡೋ ತಪ್ಪನ್ನ ಸರಿ ಮಾಡಿಕೊಂಡು ನಾವು ಮಾಡೋದು ಸರಿಯಾಗಿದೆಯಾ ಅಂತ ತಿಳ್ಕೊಂಡು ದಯವಿಟ್ಟು ಆದಷ್ಟು ಹುಷಾರಾಗಿ ಮಾಡಿ ಲೈವ್. ಇನ್ನೊಂದು ಮಾತು ಹೇಳ್ತೀನಿ, ಯಾವಾಗಲೂ ಅಷ್ಟೇ ಇವಾಗಲೂ ಅಷ್ಟೇ, ಕಷ್ಟಪಡದೆ ಏನೂ ಸಿಗಲ್ಲ, ಮಾಡ್ತಾ ಇರಬೇಕು. ನೋಡೋಣ, ದೇವರಿದ್ದಾನೆ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಲಿ ಏನಾದರೂ ಸರಿ ತಪ್ಪು ಏನೇ ಇರಲಿ ಹೇಳಿ. ಬಟ್ ಜಾಸ್ತಿ ಡಿಸಿಬಲ್ ಆಗಿದೆ ಅಂತ ಸೊ ಏನೇನೋ ಮಾಡೋಕ್ಕೆ ಹೋಗಿ ಚಾನಲ್ನ ಡಿಲೀಟ್ ಮಾಡ್ಕೊಬೇಡಿ. ಒಂದು ತಿಂಗಳು ವೇಟ್ ಮಾಡಿ, ಇಲ್ಲ ಸ್ಟ್ರೈಕ್ ಇದೆಯಾ ಫಸ್ಟು ಚೆಕ್ ಮಾಡಿ, ಯೂಟ್ಯೂಬ್ ಸ್ಟುಡಿಯೋಲಿ ಚೆಕ್ ಮಾಡಿಬಿಟ್ಟು ಆಮೇಲೆ ಏನಾದರೂ ಒಂದು ನಿರ್ಧಾರ ತೊಗೊಳ್ಳಿ. ಸಿಂಪಲಾಗಿ ಮಾಡಿದ್ದೀನಿ, ಜಾಸ್ತಿ ಮಾತಾಡಿದ್ದೀನಿ ಅಂದ್ಕೊತೀನಿ, ಬೇಜಾರಾಗಕ್ಕೆ ಹೋಗಬೇಡಿ. ಸೊ ಇರೋದು ಹೇಳಿದ್ದೀನಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ ಅಂತ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್, ಹುಷಾರು ಎಲ್ಲರೂ.